ಭಾರತದ ಎಲ್ಲಾ ನಾಗರಿಕತೆಗೆ ಚಿರಪರಿಚಿತ ವ್ಯಕ್ತಿ, ಮಹಾತ್ಮ ಗಾಂಧಿ, ನಂಬಿಕೆಯ ಶಕ್ತಿಯನ್ನು ಈಗ ಪ್ರದರ್ಶಿಸುತ್ತಿದ್ದಾರೆ ಎಂದು ಪರಿಗಣಿಸೋಣ. ಈ ಮನುಷ್ಯನಲ್ಲಿ ಜಗತ್ತು ನಾಗರಿಕತೆಗೆ ತಿಳಿದಿರುವ ಅತ್ಯಂತ ಬೆರಗುಗೊಳಿಸುವ ಉದಾಹರಣೆಗಳಲ್ಲಿ ಒಂದಾಗಿದೆ, ನಂಬಿಕೆಯ ಸಾಧ್ಯತೆಗಳು. ಗಾಂಧಿಯವರು ಈ ಸಮಯದಲ್ಲಿ ವಾಸಿಸುವ ಯಾವುದೇ ವ್ಯಕ್ತಿಗಿಂತ ಹೆಚ್ಚಿನ ಸಂಭಾವ್ಯ ಶಕ್ತಿಯನ್ನು ಹೊಂದಿದ್ದಾರೆ, ಮತ್ತು ಇದು ಹಣ, ಯುದ್ಧ ಹಡಗುಗಳು, ಸೈನಿಕರು ಮತ್ತು ಯುದ್ಧ ಸಾಮಗ್ರಿಗಳಂತಹ ಸಾಂಪ್ರದಾಯಿಕ ಶಕ್ತಿಯ ಸಾಧನಗಳು ಅವರ ಬಳಿ ಇಲ್ಲದಿದ್ದರೂ ಸಹ. ಗಾಂಧಿಯವರ ಬಳಿ ಹಣವಿಲ್ಲ, ಅವರ ಬಳಿ ಮನೆಯಿಲ್ಲ, ಅವರ ಬಳಿ ಬಟ್ಟೆಯಿಲ್ಲ, ಆದರೆ ಅವರ ಬಳಿ ಶಕ್ತಿಯಿದೆ. ಆ ಶಕ್ತಿ ಅವರಿಗೆ ಹೇಗೆ ಬರುತ್ತದೆ? ನಂಬಿಕೆಯ ತತ್ವವನ್ನು ಅರ್ಥಮಾಡಿಕೊಳ್ಳುವುದರಿಂದ ಮತ್ತು ಆ ನಂಬಿಕೆಯನ್ನು 200 ಮಿಲಿಯನ್ ಜನರ ಮನಸ್ಸಿನಲ್ಲಿ ವರ್ಗಾಯಿಸುವ ಸಾಮರ್ಥ್ಯದ ಮೂಲಕ ಅವರು ಅದನ್ನು ಸೃಷ್ಟಿಸಿದರು. ಭೂಮಿಯ ಮೇಲಿನ ಪ್ರಬಲ ಮಿಲಿಟರಿ ಶಕ್ತಿಯು ಸೈನಿಕರು ಮತ್ತು ಮಿಲಿಟರಿ ಉಪಕರಣಗಳ ಮೂಲಕ ಸಾಧಿಸಲು ಸಾಧ್ಯವಾಗದ ಮತ್ತು ಎಂದಿಗೂ ಸಾಧಿಸದ ಕೆಲಸವನ್ನು ಗಾಂಧಿಯವರು ನಂಬಿಕೆಯ ಪ್ರಭಾವದ ಮೂಲಕ ಸಾಧಿಸಿದ್ದಾರೆ. ಅವರು 200 ಮಿಲಿಯನ್ ಮನಸ್ಸುಗಳನ್ನು ಒಗ್ಗಟ್ಟಿನಿಂದ ಮತ್ತು ಏಕ ಮನಸ್ಸಿನಿಂದ ಒಗ್ಗಟ್ಟಿನಲ್ಲಿ ಚಲಿಸುವಂತೆ ಮಾಡುವ ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ನಂಬಿಕೆಯನ್ನು ಹೊರತುಪಡಿಸಿ ಭೂಮಿಯ ಮೇಲಿನ ಬೇರೆ ಯಾವ ಶಕ್ತಿ ಇಷ್ಟು ದೊಡ್ಡದನ್ನು ಮಾಡಲು ಸಾಧ್ಯ? ನಂಬಿಕೆಯ ಸಾಧ್ಯತೆಗಳನ್ನು ಉದ್ಯೋಗಿಗಳು ಮತ್ತು ಉದ್ಯೋಗದಾತರು ಕಂಡುಕೊಳ್ಳುವ ದಿನ ಬರುತ್ತದೆ. ಆ ದಿನ ಬೆಳಗಾಗುತ್ತಿದೆ. ಇತ್ತೀಚಿನ ವ್ಯವಹಾರ ಕುಸಿತದ ಸಮಯದಲ್ಲಿ, ನಂಬಿಕೆಯ ಕೊರತೆಯು ವ್ಯವಹಾರಕ್ಕೆ ಏನು ಮಾಡುತ್ತದೆ ಎಂಬುದನ್ನು ವೀಕ್ಷಿಸಲು ಇಡೀ ಜಗತ್ತಿಗೆ ಸಾಕಷ್ಟು ಅವಕಾಶ ಸಿಕ್ಕಿದೆ. ಖಂಡಿತ, ನಾಗರಿಕತೆಯು ಖಿನ್ನತೆಯು ಜಗತ್ತಿಗೆ ಕಲಿಸಿದ ಈ ಮಹಾನ್ ಪಾಠವನ್ನು ಬಳಸಿಕೊಳ್ಳಲು ಸಾಕಷ್ಟು ಸಂಖ್ಯೆಯ ಬುದ್ಧಿವಂತ ಮಾನವರನ್ನು ಉತ್ಪಾದಿಸಿದೆ. ಈ ಖಿನ್ನತೆಯ ಸಮಯದಲ್ಲಿ, ವ್ಯಾಪಕ ಭಯವು ಕೈಗಾರಿಕೆ ಮತ್ತು ವ್ಯವಹಾರದ ಚಕ್ರಗಳನ್ನು ಪಾರ್ಶ್ವವಾಯುವಿಗೆ ತಳ್ಳುತ್ತದೆ ಎಂಬುದಕ್ಕೆ ಜಗತ್ತು ಹೇರಳವಾದ ಪುರಾವೆಗಳನ್ನು ಹೊಂದಿತ್ತು. ಈ ಅನುಭವದಿಂದ ವ್ಯವಹಾರ ಮತ್ತು ಉದ್ಯಮದಲ್ಲಿ ನಾಯಕರು ಉದ್ಭವಿಸುತ್ತಾರೆ, ಅವರು ಗಾಂಧಿಯವರು ಜಗತ್ತಿಗೆ ಇಟ್ಟಿರುವ ಉದಾಹರಣೆಯಿಂದ ಲಾಭ ಪಡೆಯುತ್ತಾರೆ ಮತ್ತು ಅವರು ಪ್ರಪಂಚದ ಇತಿಹಾಸದಲ್ಲಿ ತಿಳಿದಿರುವ ಹೆಚ್ಚಿನ ಅನುಯಾಯಿಗಳನ್ನು ನಿರ್ಮಿಸುವಲ್ಲಿ ಬಳಸಿದ ಅದೇ ತಂತ್ರಗಳನ್ನು ವ್ಯವಹಾರಕ್ಕೆ ಅನ್ವಯಿಸುತ್ತಾರೆ. ಈ ನಾಯಕರು ಈಗ ಉಕ್ಕಿನ ಸ್ಥಾವರಗಳು, ಕಲ್ಲಿದ್ದಲು ಗಣಿಗಳಲ್ಲಿ, ಆಟೋಮೊಬೈಲ್ ಕಾರ್ಖಾನೆಗಳಲ್ಲಿ ಮತ್ತು ಅಮೆರಿಕದ ಸಣ್ಣ ಪಟ್ಟಣಗಳು ಮತ್ತು ನಗರಗಳಲ್ಲಿ ಕೆಲಸ ಮಾಡುವ ಅಪರಿಚಿತ ಪುರುಷರ ಶ್ರೇಣಿಯಿಂದ ಬರುತ್ತಾರೆ. ವ್ಯಾಪಾರವು ಸುಧಾರಣೆಗೆ ಅರ್ಹವಾಗಿದೆ, ಈ ಬಗ್ಗೆ ಯಾವುದೇ ತಪ್ಪು ಮಾಡಬೇಡಿ. ಬಲ ಮತ್ತು ಭಯದ ಆರ್ಥಿಕ ಸಂಯೋಜನೆಯನ್ನು ಆಧರಿಸಿದ ಹಿಂದಿನ ವಿಧಾನಗಳನ್ನು ನಂಬಿಕೆ ಮತ್ತು ಸಹಕಾರದ ಉತ್ತಮ ತತ್ವಗಳಿಂದ ಬದಲಾಯಿಸಲಾಗುತ್ತದೆ. ದುಡಿಯುವ ಪುರುಷರು ದೈನಂದಿನ ವೇತನಕ್ಕಿಂತ ಹೆಚ್ಚಿನದನ್ನು ಪಡೆಯುತ್ತಾರೆ, ಅವರು ವ್ಯವಹಾರದಿಂದ ಲಾಭಾಂಶವನ್ನು ಪಡೆಯುತ್ತಾರೆ. ವ್ಯವಹಾರಕ್ಕೆ ಬಂಡವಾಳವನ್ನು ಪೂರೈಸುವವರಂತೆಯೇ, ಆದರೆ ಮೊದಲು ಅವರು ತಮ್ಮ ಉದ್ಯೋಗಿಗಳಿಗೆ ಹೆಚ್ಚಿನದನ್ನು ನೀಡಬೇಕು ಮತ್ತು ಸಾರ್ವಜನಿಕರ ವೆಚ್ಚದಲ್ಲಿ ಬಲವಂತವಾಗಿ ಈ ಜಗಳ ಮತ್ತು ಚೌಕಾಶಿ ಮಾಡುವುದನ್ನು ನಿಲ್ಲಿಸಬೇಕು. ಅವರು ಲಾಭಾಂಶದ ಹಕ್ಕನ್ನು ಗಳಿಸಬೇಕು.
ಇದಲ್ಲದೆ, ಮತ್ತು ಇದು ಎಲ್ಲಕ್ಕಿಂತ ಮುಖ್ಯವಾದ ವಿಷಯ, ಮಹಾತ್ಮ ಗಾಂಧಿಯವರು ನೇಮಿಸಿಕೊಂಡ ತತ್ವಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಅನ್ವಯಿಸುವ ನಾಯಕರಿಂದ ಅವರು ನೇತೃತ್ವ ವಹಿಸಲ್ಪಡುತ್ತಾರೆ. ಈ ರೀತಿಯಾಗಿ ಮಾತ್ರ ನಾಯಕರು ತಮ್ಮ ಅನುಯಾಯಿಗಳಿಂದ ಪೂರ್ಣ ಸಹಕಾರದ ಮನೋಭಾವವನ್ನು ಪಡೆಯಬಹುದು. ಅದು ಅದರ ಅತ್ಯುನ್ನತ ಮತ್ತು ಅತ್ಯಂತ ಶಾಶ್ವತ ರೂಪದಲ್ಲಿ ಅಧಿಕಾರವನ್ನು ರೂಪಿಸುತ್ತದೆ. ನಾವು ವಾಸಿಸುವ ಮತ್ತು ನಾವು ಹೊರಹೊಮ್ಮುತ್ತಿರುವ ಈ ಅದ್ಭುತ ಯಂತ್ರಯುಗವು ಪುರುಷರಿಂದ ಆತ್ಮವನ್ನು ತೆಗೆದುಕೊಂಡಿದೆ. ಅದರ ನಾಯಕರು ಜನರನ್ನು ತಣ್ಣನೆಯ ಯಂತ್ರೋಪಕರಣಗಳ ತುಣುಕುಗಳಂತೆ ಓಡಿಸಿದ್ದಾರೆ. ಸಂಬಂಧಪಟ್ಟ ಎಲ್ಲರ ವೆಚ್ಚದಲ್ಲಿ, ಪಡೆಯಲು ಮತ್ತು ನೀಡದಿರಲು ಚೌಕಾಶಿ ಮಾಡಿದ ಉದ್ಯೋಗಿಗಳಿಂದ ಅವರು ಹಾಗೆ ಮಾಡಲು ಒತ್ತಾಯಿಸಲ್ಪಟ್ಟರು. ಭವಿಷ್ಯದ ಎಚ್ಚರಿಕೆ ಮಾನವ ಸಂತೋಷ ಮತ್ತು ತೃಪ್ತಿಯಾಗಿರುತ್ತದೆ, ಮತ್ತು ಈ ಮನಸ್ಥಿತಿಯನ್ನು ಸಾಧಿಸಿದಾಗ, ಉತ್ಪಾದನೆಯು ತನ್ನನ್ನು ತಾನು ನೋಡಿಕೊಳ್ಳುತ್ತದೆ. ಪುರುಷರು ಸಾಧಿಸದ ಮತ್ತು ನಂಬಿಕೆ ಮತ್ತು ವೈಯಕ್ತಿಕ ಆಸಕ್ತಿಯನ್ನು ಅವರ ಶ್ರಮದೊಂದಿಗೆ ಬೆರೆಸಲು ಸಾಧ್ಯವಾಗದ ಯಾವುದಕ್ಕಿಂತ ಹೆಚ್ಚು ಪರಿಣಾಮಕಾರಿಯಾಗಿ. ವ್ಯವಹಾರ ಮತ್ತು ಉದ್ಯಮವನ್ನು ನಿರ್ವಹಿಸುವಲ್ಲಿ ನಂಬಿಕೆ ಮತ್ತು ಸಹಕಾರದ ಅಗತ್ಯವಿರುವುದರಿಂದ, ಕೈಗಾರಿಕೋದ್ಯಮಿಗಳು ಮತ್ತು ಉದ್ಯಮಿಗಳು ಪಡೆಯಲು ಪ್ರಯತ್ನಿಸುವ ಮೊದಲು ನೀಡುವ ಮೂಲಕ ದೊಡ್ಡ ಸಂಪತ್ತನ್ನು ಸಂಗ್ರಹಿಸುವ ವಿಧಾನದ ಅತ್ಯುತ್ತಮ ತಿಳುವಳಿಕೆಯನ್ನು ಒದಗಿಸುವ ಘಟನೆಯನ್ನು ವಿಶ್ಲೇಷಿಸುವುದು ಆಸಕ್ತಿದಾಯಕ ಮತ್ತು ಲಾಭದಾಯಕವಾಗಿರುತ್ತದೆ. ಈ ವಿವರಣೆಗಾಗಿ ಆಯ್ಕೆ ಮಾಡಲಾದ ಘಟನೆಯು ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ ರಚನೆಯಾದ 1900ರ ಹಿಂದಿನದು. ನೀವು ಕಥೆಯನ್ನು ಓದುವಾಗ, ಈ ಮೂಲಭೂತ ಸಂಗತಿಗಳನ್ನು ನೆನಪಿನಲ್ಲಿಡಿ ಮತ್ತು ಐಡಿಯಾಸ್ ಅನ್ನು ಹೇಗೆ ದೊಡ್ಡ ಸಂಪತ್ತಾಗಿ ಪರಿವರ್ತಿಸಲಾಗಿದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳುವಿರಿ. ಮೊದಲನೆಯದಾಗಿ, ಬೃಹತ್ ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ ಮನಸ್ಸಿನಲ್ಲಿ ಹುಟ್ಟಿಕೊಂಡಿತು. ಚಾರ್ಲ್ಸ್ ಎಂ. ಶ್ವಾಬ್ ಅವರು ತಮ್ಮ ಕಲ್ಪನೆಯ ಮೂಲಕ ರಚಿಸಿದ ಕಲ್ಪನೆಯ ರೂಪದಲ್ಲಿ. ಎರಡನೆಯದಾಗಿ, ಅವರು ನಂಬಿಕೆಯನ್ನು ತಮ್ಮ ಕಲ್ಪನೆಯೊಂದಿಗೆ ಬೆರೆಸಿದರು. ಮೂರನೆಯದಾಗಿ, ಅವರು ತಮ್ಮ ಕಲ್ಪನೆಯನ್ನು ಭೌತಿಕ ಮತ್ತು ಆರ್ಥಿಕ ವಾಸ್ತವಕ್ಕೆ ಪರಿವರ್ತಿಸಲು ಒಂದು ಯೋಜನೆಯನ್ನು ರೂಪಿಸಿದರು. ನಾಲ್ಕನೆಯದಾಗಿ, ಅವರು ವಿಶ್ವವಿದ್ಯಾಲಯ ಕ್ಲಬ್ನಲ್ಲಿ ತಮ್ಮ ಪ್ರಸಿದ್ಧ ಭಾಷಣದೊಂದಿಗೆ ತಮ್ಮ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದರು. ಐದನೆಯದಾಗಿ, ಅವರು ತಮ್ಮ ಯೋಜನೆಯನ್ನು ನಿರಂತರತೆಯೊಂದಿಗೆ ಅನ್ವಯಿಸಿದರು ಮತ್ತು ಅನುಸರಿಸಿದರು ಮತ್ತು ಅದು ಸಂಪೂರ್ಣವಾಗಿ ಕಾರ್ಯರೂಪಕ್ಕೆ ಬರುವವರೆಗೆ ದೃಢ ನಿರ್ಧಾರದಿಂದ ಅದನ್ನು ಬೆಂಬಲಿಸಿದರು. ಆರನೆಯದಾಗಿ, ಅವರು ಯಶಸ್ಸಿನ ಉರಿಯುತ್ತಿರುವ ಬಯಕೆಯಿಂದ ಯಶಸ್ಸಿನ ಹಾದಿಯನ್ನು ಸಿದ್ಧಪಡಿಸಿದರು. ನೀವು ಎಷ್ಟು ದೊಡ್ಡ ಸಂಪತ್ತನ್ನು ಸಂಗ್ರಹಿಸಲಾಗುತ್ತದೆ ಎಂದು ಆಗಾಗ್ಗೆ ಯೋಚಿಸುತ್ತಿರುವವರಲ್ಲಿ ಒಬ್ಬರಾಗಿದ್ದರೆ, ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ ಕಾರ್ಪೊರೇಷನ್ನ ಸೃಷ್ಟಿಯ ಈ ಕಥೆಯು ಜ್ಞಾನೋದಯವನ್ನು ನೀಡುತ್ತದೆ. ಪುರುಷರು ಯೋಚಿಸಬಹುದು ಮತ್ತು ಶ್ರೀಮಂತರಾಗಬಹುದು ಎಂಬುದರ ಕುರಿತು ನಿಮಗೆ ಯಾವುದೇ ಸಂದೇಹವಿದ್ದರೆ, ಈ ಕಥೆಯು ಆ ಅನುಮಾನವನ್ನು ಹೋಗಲಾಡಿಸಬೇಕು. ಏಕೆಂದರೆ ಈ ಪುಸ್ತಕದಲ್ಲಿ ವಿವರಿಸಿದ 13 ತತ್ವಗಳ ಪ್ರಮುಖ ಭಾಗದ ಅನ್ವಯವನ್ನು ನೀವು ಯುನೈಟೆಡ್ ಸ್ಟೇಟ್ಸ್ ಸ್ಟೀಲ್ನ ಕಥೆಯಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಐಡಿಯಾದ ಶಕ್ತಿಯ ಈ ಅದ್ಭುತ ವಿವರಣೆಯನ್ನು ಜಾನ್ ಲೋವೆಲ್ ಅವರು ನ್ಯೂಯಾರ್ಕ್ ವರ್ಲ್ಡ್ ಟೆಲಿಗ್ರಾಮ್ನಲ್ಲಿ ನಾಟಕೀಯವಾಗಿ ಹೇಳಿದ್ದಾರೆ. ಅವರ ಸೌಜನ್ಯದಿಂದ ಇದನ್ನು ಇಲ್ಲಿ ಮರುಮುದ್ರಿಸಲಾಗಿದೆ. $1 ಬಿಲಿಯನ್ ಒಂದು ಸುಂದರವಾದ ಊಟದ ನಂತರದ ಭಾಷಣ.
ಡಿಸೆಂಬರ್ 12, 1900ರ ಸಂಜೆ, ದೇಶದ ಸುಮಾರು 80 ಆರ್ಥಿಕ ಶ್ರೀಮಂತರು ಫಿಫ್ತ್ ಅವೆನ್ಯೂದಲ್ಲಿರುವ ಯೂನಿವರ್ಸಿಟಿ ಕ್ಲಬ್ನ ಔತಣಕೂಟದಲ್ಲಿ ಪಶ್ಚಿಮದ ಹೊರಗಿನ ಯುವಕನಿಗೆ ಗೌರವ ಸಲ್ಲಿಸಲು ಒಟ್ಟುಗೂಡಿದಾಗ, ಅರ್ಧ ಡಜನ್ಗಿಂತಲೂ ಹೆಚ್ಚು ಅತಿಥಿಗಳು ತಾವು ಅಮೆರಿಕನ್ ಕೈಗಾರಿಕಾ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಪ್ರಸಂಗಕ್ಕೆ ಸಾಕ್ಷಿಯಾಗಲಿದ್ದೇವೆಂದು ಅರಿತುಕೊಂಡರು. ಇತ್ತೀಚೆಗೆ ಪಿಟ್ಸ್ಬರ್ಗ್ಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಚಾರ್ಲ್ಸ್ ಎಂ. ಶ್ವಾಬ್ ನೀಡಿದ ಅದ್ದೂರಿ ಆತಿಥ್ಯಕ್ಕಾಗಿ ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸಿದ ಜೆ. ಎಡ್ವರ್ಡ್ ಸಿಮ್ಮನ್ಸ್ ಮತ್ತು ಚಾರ್ಲ್ಸ್ ಸ್ಟೀವರ್ಟ್ ಸ್ಮಿತ್, 38 ವರ್ಷದ ಉಕ್ಕಿನ ಮನುಷ್ಯನನ್ನು ಪೂರ್ವ ಬ್ಯಾಂಕಿಂಗ್ ಸಮಾಜಕ್ಕೆ ಪರಿಚಯಿಸಲು ಭೋಜನವನ್ನು ಏರ್ಪಡಿಸಿದ್ದರು. ಆದರೆ ಅವರು ಸಮಾವೇಶದಲ್ಲಿ ನೂಕುನುಗ್ಗಲು ಬೀರುತ್ತಾರೆಂದು ಅವರು ನಿರೀಕ್ಷಿಸಿರಲಿಲ್ಲ. ವಾಸ್ತವವಾಗಿ, ನ್ಯೂಯಾರ್ಕ್ನ ಸ್ಟಫ್ಡ್ ಶರ್ಟ್ಗಳಲ್ಲಿರುವ ಎದೆಯು ಭಾಷಣಕ್ಕೆ ಸ್ಪಂದಿಸುವುದಿಲ್ಲ ಮತ್ತು ಅವರು ಸ್ಟಿಲ್ಹ್ಯಾನ್ಸ್ ಮತ್ತು ಹ್ಯಾರಿಮನ್ಸ್ ಮತ್ತು ವ್ಯಾಂಡರ್ಬಿಲ್ಟ್ಗಳನ್ನು ಬೇಸರಗೊಳಿಸಲು ಬಯಸದಿದ್ದರೆ, ಅವರು 15 ಅಥವಾ 20 ನಿಮಿಷಗಳ ಸಭ್ಯ ಆವಿಯಾಗುವಿಕೆಗೆ ತಮ್ಮನ್ನು ಸೀಮಿತಗೊಳಿಸಿಕೊಳ್ಳುವುದು ಉತ್ತಮ ಮತ್ತು ಅದನ್ನು ಅಲ್ಲಿಗೆ ಬಿಡುವುದು ಉತ್ತಮ ಎಂದು ಅವರು ಅವನಿಗೆ ಎಚ್ಚರಿಸಿದರು. ಶ್ವಾಬ್ ಅವರ ಸಾಮ್ರಾಜ್ಯಶಾಹಿ ಘನತೆಯಂತೆ ಅವರ ಬಲಗೈಯಲ್ಲಿ ಕುಳಿತಿದ್ದ ಜಾನ್ ಪಿಯರ್ಪಾಂಟ್ ಮಾರ್ಗನ್ ಸಹ, ಅವರ ಉಪಸ್ಥಿತಿಯಿಂದ ಔತಣಕೂಟದ ಮೇಜಿನನ್ನು ಸಂಕ್ಷಿಪ್ತವಾಗಿ ಅಲಂಕರಿಸಲು.